ನವಿಲು ತೀರ್ಥ ಡ್ಯಾಮ್ ಭರ್ತಿಗೆ ಕ್ಷಣಗಣನೆ. ರೋಣ ತಾಲೂಕಿನ ಮಲಪ್ರಭಾ ನದಿ ಪಾತ್ರದ ಗ್ರಾಮಗಳಿಗೆ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ಎಸ್ ನೇಮಗೌಡ ಭೇಟಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಮಲಪ್ರಭಾ ನದಿ ಪಾತ್ರದ ಗ್ರಾಮಗಳಾದ ಮೆಣಸಗಿ, ಹೊಳೆಆಲೂರು, ಕುರುವಿನಕೊಪ್ಪ, ಅಮರಗೋಳ, ಹೊಳೆಹಡಗಲಿ ಗ್ರಾಮಗಳಿಗೆ ಶುಕ್ರವಾರ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ಎಸ್ ನೇಮಗೌಡ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ S Bharat, Ron tahsildar Nagaraj K, C P I S S Bilagi, P S I Prakash Bankar ಸೇರಿದಂತೆ ಅಧಿಕಾರಿಗಳ ತಂಡದವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನವಿಲು ತೀರ್ಥ ಡ್ಯಾಂ ಭರ್ತಿಗೆ ಇನ್ನೂ ಹತ್ತು ಅಡಿ ಮಾತ್ರ ಇದ್ದು, ಡ್ಯಾಂನಿಂದ ಮುಂದಿನ ಎರಡು ಮೂರು ದಿನಗಳಲ್ಲಿ ಮಲಪ್ರಭಾ ನದಿಗೆ ನೀರು ಹರಿಬಿಡುವ ಸಾಧ್ಯತೆ ಇದೆ. ಇದರಿಂದ ನದಿ ಪಾತ್ರದ ಗ್ರಾಮಗಳು ಮುಳುಗಡೆ ಆಗುವ ಸಾಧ್ಯತೆಗಳು ಕಂಡುಬರುತ್ತವೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸದಾ ತಮ್ಮೊಂದಿಗೆ ಸಂಪರ್ಕದಲ್ಲಿ ಇರುತ್ತದೆ. ಮುಂಚಿತವಾಗಿ ಗ್ರಾಮಸ್ಥರಿಗೆ ನೀರು ಹರಿಬಿಡುವ ಕುರಿತು ಮಾಹಿತಿ ನೀಡಲಾಗುವುದು. ತದನಂತರ ಗ್ರಾಮಸ್ಥರು ತಕ್ಷಣ ಹಳೆ ಗ್ರಾಮವನ್ನು ಬಿಟ್ಟು ನವ ಗ್ರಾಮಗಳಿಗೆ ತೆರಳಬೇಕು. ಗ್ರಾಮಸ್ಥರು ಸುರಕ್ಷಿತ ಸ್ಥಳಗಳಿಗೆ ತೆರಳಲು ನಾವು ಸದಾ ನಿಮ್ಮೊಂದಿಗೆ ಸಿದ್ಧವಿರುತ್ತೇವೆ. ಗ್ರಾಮಸ್ಥರು ಯಾವುದೇ ರೀತಿಯ ಆತಂಕ ಪಡುವ ಅಗತ್ಯವಿಲ್ಲ ಎಂದರು.
ಸುಮ್ಮ ಬಂದ್ರೆ ಹೆಂಗಂತೇಳಿ ನಾವು ತಿಳ್ಕೊಬೇಕಂತೇಳಿ ಬಂದೀವಿ ಅಷ್ಟೇ.
ಅಲ್ಲ, ಒಳ್ಳೇದ್ರ ನಮಗೆ ಅದೇನಿಲ್ಲ. ನೀರು ಅಷ್ಟಷ್ಟೇ ಬಿಟ್ಟನಂದ್ರಂತೂ ಭಾಳ ಭಂಗ. ಯಾವ ನನ್ನ ಊರು ನಮ್ಮ ಊರು ಪೂರ್ತಿ ಅಷ್ಟ ಮಾತಾಡೋದಿಲ್ಲ, ಎಲ್ಲ ಹೊಳೆ ದಂಡ್ಯಾರಿಗೆ ಹೀಗೆ ಐತೆ. ಹಳ್ಳ ಹೊಳೆ ದಂಡ್ಯಾರಿಗೆ ನೀರು ಅಷ್ಟಷ್ಟೇ ಬಿಟ್ಬಿಟ್ರೆ ಯಾವ ಆಚೆ ಕಡೆ ದಂಡ್ಯಾರಿಗೂ ಪೆಟ್ಟು ಹೋಗ್ತಿಲ್ಲ, ಈಚೆ ಕಡೆ ಪೆಟ್ಟಿಲ್ಲ. ಹೆಚ್ಚಾನ ಹೆಚ್ಚು ನಮ್ಮೂರಂತೂ ನಡಗಡ್ಡಿ ಹೀಗೈತಿ.
ತಿನ್ನೋದಲ್ಲ ಅಂತೇಳಿ ಅಲ್ಲಿ ಅದಾರೆ. ಇದೆಲ್ಲ ಪಂಪ್ಸೆಟ್ ಹೊಳಿ ಕಬ್ಬು ಅದಾವ್ರ ನಮಗೆ ಇಲ್ಲಿ.
ಇಲ್ಲೇ ಇದೀವಿ ನಾವೆಲ್ಲರೂ. ಕಬ್ಬು ಮೋಟ್ರ ಚಾಲು ಮಾಡಕ ಮಾಡಕ ದೂರ
ಇಲ್ಲೇ ಇದೀವ್ರಿ. ದೂರ ಆದ್ರಿ, ಎಂಟು ಹತ್ತು ಕಿಲೋಮೀಟರ್ ಆಗತ್ರಿ ನಮ್ಗ.
ಎಂಟು ಕಿಲೋಮೀಟರ್ ಹೋಗ್ಬೋದು.
ಹ್ಞೂ ರೀ.
ನೀರ್ ಬಂದಾಗ ಹೋಗ್ಬಿಡ್ತೀವಿ ಎಲ್ಲಾರು.
ಮತ್ತೆ ನಾಲ್ಕು ದಿನ ಹೋಗಿ ಬಿಡ್ತೀವ್ರಿ, ಮತ್ತೆ ಏನ್ ಮಾಡ್ಕಿನ.
ಈಗ ಎಷ್ಟು ಸಾವಿರ ಕ್ಯೂಸೆಕ್ಸ್ ಬಂದ್ರೆ ನಿಮ್ಮ ಊರೊಳಗೆ ನೀರು ಬರ್ತೈತಿ? ಈಗ ನಾವು ನಿಂತ್ವಲ್ಲಿ ಇಲ್ಲಿ ತನಕ ನೀರು ಬಂದೈತಿ ಲಾಸ್ಟ್ ಟೈಮು.
ಬಂದೈತಿ. ಇಲ್ಲಿ ಈ ಸಿಗ್ರಿ.
ಸುತ್ತಾಕತ್ತೆ.
ಸುತ್ತಾಗ್ತೈತಿ. ಈಗ ನಾವಿದ್ದಲ್ಲಿ ಇಲ್ಲಿ ನೀರು ಬರ್ಬೇಕಾರೆ
ಅದರ ಹೇಳಿದ್ರು ಒಂದು ಒಂದ್ ಲಕ್ಷ ಬರ್ಬೇಕು ನೀರು.
ಒಂದ್ ಲಕ್ಷ ಮ್ಯಾಗ ಆತ್ ನೋಡ್ರಿ.
ಒಂದ್ ಲಕ್ಷ ಬೇಕು.
ಒಂದ್ ಲಕ್ಷ ಬೇಕ್ರಿ ಊರಾಗ ಬರ್ಬೇಕಾದ್ರ.
ಈಗ ಹಾ
ನೋಡಿ ಹೇಳ್ರಿ ಸರ, ಎಂಬತ್ತು ಸಾವಿರ ಬಿಟ್ರೆ
ಬೆಣ್ಣೆ ಕೂಡ್ತಿ ಅಂದ್ರೆ ಇಲ್ಲಿ ಬರುದು ಸರ್. ಅದು ಹೊಳಿ ನೀರ್ ಬಂದ್ರೆ ನಮಗೇನು ಬರುದಿಲ್ರಿ.
ಹೊಳಿ ನೀರ್ ಬಂದ್ ನಮ್ಗ ಅಪಾಯ ಇಲ್ರಿ. ಈ ಬ್ಯಾ- ಈ ಏನ ಇಲ್ಲಿ ಹಳ್ಳ ಐತಲ್ರಿ, ಮೆಣಸಿಗಿಂದ ಹಳ್ಳ, ಆ ಹಳ್ಳ ಒಂದು, ಇಲ್ಲೊಂದು ಒಂದ್ ದೊಡ್ಡ ಹಳ್ಳ ಅದಾವ್ರಿ, ಎರಡು ಹಳ್ಳ.
ಏನೇನು ಎರಡು ಹಳ್ಳ ಬಂದ್ರ, ಈ ಎರಡು ಬಂದ್ರ ನಮಗ ಜನ್ಮ
ಆ ಹಳ್ಳ ಬಂದ್ವು ಅಂದ್ರ ನಮ್ಗ್ ಹೊಳಿ ಮ್ಯಾಗ ಬರ್ತ್ರಿ.
ಯಾವ್ಯಾವು?
ಇಲ್ಲಿ ಮುಂದೆ ಬೆಲೆ
ಹೋರಿ.
ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಹೊಸ ಗ್ರಾಮಕ್ಕೆ ಹೋಗಿದ್ದೀರಾ?
ಎರಡ್ ಸಾವಿರ ಹೋಗಿದ್ವಿ ರೀ.
ಹೋಗಿದ್ದೀವಲ್ಲ, ಹೋಗಿ ಬರ್ತೀವ್ರಿ.
ಹಾ,
ವರ್ಷ ಕಳೆದ ವರ್ಷ ಬಿಟ್ಟು ಪ್ರತಿ ವರ್ಷ
ಹತ್ತೊಂಬತ್ತರ ಹೊಳಿ ಬಂದಿತ್ತಲ್ಲ ಸರ, ಹತ್ತೊಂಬತ್ತರ ನಾಲ್ಕು ದಿನ ಇದ್ ಬಂದಿವ್ರಿ ಅಲ್ಲಿ.
ಹಾ ಹಾ ಹಾ, ಇಲ್ಲೊಂದ್ ಐತಿ, ಮುಂದ್ ಒಂದ್ ಐತಿ ಸರ್.
ಇಪ್ಪತ್ತೊಂದಲ್ಲಿ
ಇಪ್ಪತ್ತೊಂದ್ರ ಬಾಳ ಬಂದಿಲ್ರಿ ಹೊಳಿ ಅವಾಗ.
ಹಾ, ಸ್ವಲ್ಪ ಬಂತ್ ಅವಾಗ.
ಸ್ವಲ್ಪ ರೀ, ಅಲ್ಲೇ ಊ- ಅಲ್ಲೇ ಬಂತ ಅಲ್ಲೇ
ಹತ್ತೊಂಬತ್ತರಲ್ಲಿ ಮಾತ್ರ ಸಮಸ್ಯೆ ಆಯ್ತು.
ಹಾ, ಹತ್ತೊಂಬತ್ತರ ಸಮಸ್ಯೆ ಆಗಿದೆ ಭಾಳ.
ಸಮಸ್ಯೆ. ಹೋಗೋರು ಹೋದ್ರು, ನಾವು ಏನ್ ಇಲ್ಲೇ ಇದ್ದೀವ್ರಿ, ನೋಡುನು ಅಂತ ಹೇಳಿ ಹಿರಿಯರು ಏನೆಲ್ಲ ಸ್ವಲ್ಪ ಬಂದ್ವಿ.
ಇಲ್ಲೇ ಇದ್ದು
ಈಗ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಬಂದ್ರೆ ಏನು ತೊಂದ್ರೆ ಇಲ್ಲ?
ಏನ್ ಅವ್ರ
ಏನ್ ತೊಂದ್ರೆ ಇಲ್ರಿ ನಮಗ.
ಐವತ್ತು ಸಾವಿರ ಬಂದ್ರೆ
ಏನೋ
ಏನು ತೊಂದ್ರೆ ಇಲ್ರಿ. ಆದ್ರ ಹಳ್ಳ ಇರ್ಬಾರ್ದ್ರಿ ಅವು ಒಟ್ಟ.
ಈ ಹಳ್ಳ ಎರಡು
ಈ ಬೆನ್ನಿ ಹಳ್ಳ ಐತಲ್ರಿ ಇಲ್ಲಿ,
ಅದು ಇರಬಾರ್ದು,
ಎರಡು ಇರಬಾರ್ದು ಸರ್.
ಇರ್ಬಾರ್ದ್ರಿ.
ಎರಡು ಇತ್ತಂದ್ರ ಮುಗೀತು ನಮ್ಗೆ.
ಇದೊಂದ್ ಕೇಳ್ರಿ ಹಳ್ಳ. ಅವು ಏನಕ್ಕ ಸರ, ಸ್ಪೀಡ್ ಹಾಕ ಬರ, ಇವು ಹೊಳಿ ತೆರಿ ಬಿಡ್ತೈತಿ, ಅದು ಮ್ಯಾಗ ಮ್ಯಾಗ ಬಂದ್ಬಿಡ್ತಾವು.
ಹಾ, ಹಿರಿಯ ಅದು ಹಿಂಗ್ ಒತ್ತಿ ಬಿಡ್ತೈತೆ. ಈ ನೀರ್.
ಹಿಂಗೆ
ಸಾವಿರ ಎಪ್ಪತ್ತು ಫೀಟ್ ಇದೆ, ಇನ್ನು ಹತ್ತು ಫೀಟ್ ಕಡಿಮೆ ಐತಿ. ಹಾಂ, ಒಂಬತ್ತು ಫೀಟ್ ಕಡಿಮೆ ಇದೆ. ಇನ್ನು ಇನ್ನೂ ಹದಿನಾಲ್ಕು ಟಿ ಎಮ್ ಸಿ ನೀರು ತುಂಬಕ್ಕಾಗಿದೆ. ತುಂಬಿದ ಇನ್ನೊಂದು ಎರಡು ಮೂರು ದಿವಸ ಆದಮೇಲೆ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಬೆಣ್ಣಾಳದಲ್ಲಿ ನೀರು ಕಡಿಮೆ ಹೊಂಟಿದೆ, ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಅಷ್ಟೇ ನೀರಿದೆ.
ಕಮ್ಮಿ ಐತಿ, ಮಳೆ ಇಲ್ಲ ಹುಬ್ಳಿದಾರ ಮಳೆ.
ಹಾಂ, ಸೊ ಆ ಮಳೆಯಿಂದ ಅಷ್ಟೇ ಸ್ವಲ್ಪ ನೀರು ಬಂದಿದೆ. ಮಲಪ್ರಭದಲ್ಲಿ ಇನ್ನೂ ಹದಿನೈದು ಟಿ ಎಮ್ ಸಿ ನೀರು ತುಂಬಲಿಕ್ಕೆ ಇನ್ನೊಂದು ನಾಲ್ಕೈದು ದಿವಸ ಆಗ್ತೈತಿ. ಸೊ ಎರಡು ಸಾವಿರದ ಒಂಬತ್ತು ಹತ್ತೊಂಬತ್ತು ಹತ್ತಾರು ಪರಿಸ್ಥಿತಿ ಬರಲಿಕ್ಕಿಲ್ಲ. ಸೊ ಸಪೋಸ್ ಅಂಥದ್ದು ಏನಾದ್ರು ಬರಂಗಿತ್ತಂದ್ರೆ ನಮ್ಮ ತಹಶೀಲ್ದಾರು, inspector, P D O, village account ನಿಮ್ಗೆ ಅಡ್ವಾನ್ಸ್ ಇನ್ಫ ಇನ್ಫಾರ್ಮೇಷನ್ ಕೊಡ್ತಿರ್ತೀವಿ ನಾವು. ಹಾಂ, ನೀವು ಅವ್ರ ಜೊತೆ ಟಚ್ ಇರಿ, ಅವ್ರು ನಿಮ್ಮ ಜೊತೆ ಟಚ್ನಾಗಿರ್ತಾರೆ. ಹ್ಞೂ, ನಿಮ್ದು ಏನೈತಿ, ಹೆಂಗೈತಿ ಊರಿಂದ ಪರಿಸ್ಥಿತಿ ಅಂತೇಳಿ ನೋಡ್ಕೊಳಕ್ಕೆ ನಾವು ಎಸ್ ಪಿ ಸಾಹೇಬರು, ಸಿ ಎಸ್ ಸಾಹೇಬರು ಕೂಡಿ ಬಂದೀವಿ. ಹ್ಞೂ,
ಇದ ಒಂದು ಪ್ರಶ್ನೆ ನೋಡ್ರಿ, ಹೋಗಿ ಅಲ್ಲಿ ಎಲ್ಲಿ ಇರ್ಬೇಕಂತ ರೀ.
ನಿನ್ಗೆ ಮನೆ ಕೊಟ್ಟಿಲ್ಲ.
ಸರಿಯಾಗಿ ಅದನ್ನೊಂದು ಹಂಚಿಕೆ ಮಾಡಿಕೊಡ್ರಿ ಅಂತ ಹೇಳಿ
ಇಲ್ರಿ,
ಹಾಂ,
ಸರ್, ಸರಿಯಾಗಿ ಹಂಚಿಕೆ ಮಾಡಿಕೊಡ್ರಿ ಅಂತ ಇದನ್ನ ಕೇಳೋದು ನಾವು.
ಒಂದು ಇಪ್ಪತ್ತು ಮೂವತ್ತು ಮ ಇವಾಗ
ಓಕೆ, ಈಗ ನಾವು ಸರಿ ಈ ಸಲ ಒಂದು
ಕರೆಕ್ಟ್ ಹಳೆ ಊರಾಗ ಎಷ್ಟು ಅವ್ರವ್ರ ಪಿತ್ರಾರ್ಜಿತ ಆಸ್ತಿ ಮನೆ
ಒಂದ್ರಿ ಸರ್,
ಹಾಂ
ಇದ್ದವು
ಇನ್ನೊಂದು ಪ್ರಶ್ನೆ ಏನಂದ್ರೆ,
ಹಾಂ
ಮಾಡ್ಯಾರ.
ಪ್ರಮುಖ ಪ್ರಮುಖವಾದ ಮನೆ ಮನೆ ಮನೆತನದವ್ರಿಗೆ ಮನೆ ಇಲ್ರಿ.
ಈಗ ಹತ್ತು ಹದಿನೈದು ಮನಿ ತಂದವ್ರಿಗೆ ಸರಿಯಾಗಿ ಕೊಟ್ಟಿಲ್ಲ ಸರ್.
ಹಾಂ,
ಇಲ್ಲಿ ನೋಡ್ರಿ, ಅವ್ರದ ಮನಿ ಇದ್ರು ಹಾರ್ಸ್ಯಾರ ಮನಿ. ಈಗ ಕೇಳಕ್ ಹೋದ್ರೆ ಯಾರು ಕೇಳ್ಬೇಕು ಸರ್ ನಾವು?
ಅವರು ಅವರು ಮತ್ತು.
ಈಗ ಸಾಹೇಬ್ರು ಈಗ ಬಂದಾರ, ಈಗ ಹಿಂದ್ಲಾರ ಮಾಡ್ರಪ್ಪ ಅಂದ್ರೆ ನಾ ಏನ್ ಮಾಡ್ಬೇಕು ಸರ್? ಯಾರಿಗೆ ಕೇಳ್ಬೇಕು ನಾವು ನ್ಯಾಯನ?
ಅದು ನೋಡಂತಾಳೆ, ಸರಿಪಡಿಸುವಂತಾಳೆ, ಸರಿಪಡಿಸ್ತೀವಿ.
ಹಿಂಗಾಗ್ಬಿಟ್ಟೈತೆ ಸರ್ ಅದು. ಹಿಂಗಾಕೊಂತನ ಹೊಂಟ್ಬಿಟ್ಟೈತಿ. ಒಂದೊಂದ್ ಮನೆಗೆ ಹೆಂಗ ಐದೇ ಐದು ಆರು ಮನಿ ಅವ್ರಿಗೆ ಅಲರ್ಟ್ ಮಾಡಿದ್ವಿ.
ಇದು ಅಮರಗೋಳ ಗ್ರಾಮ ಪಂಚಾಯತ್ ಅಂತ.